ನನಗಿರೋ ಮಾಹಿತಿ ಪ್ರಕಾರ ಹನ್ನೆರಡು ಗಂಟೆ ಸುಮಾರು ಹನ್ನೆರಡು ಗಂಟೆ ಆದ್ಮೇಲೆ ಯಾರೋ ಒಂದು ಬ್ಯಾಗ್ನಲ್ಲಿ ಇಟ್ಟು ಹೋಗಿದ್ರು ಅಂತ ಹೇಳ್ತಾರೆ ತನಿಖೆ ನಡೀತಾ ಇದೆ ಸುಮಾರು ಎಂಟು ಜನರಿಗೆ ಅಲ್ಲಿ ತಿಳಿ ತಿದ್ದಾರಲ್ಲ ಹೋಟೆಲ್ನಲ್ಲಿ ಅವ್ರಿಗೆ ಇಂಜುರಿ ಆಗಿದೆ ಬಟ್ ಯಾರಿಗೂ ಕೂಡ ಎಲ್ಲರೂ ಕೂಡ ಇದರಿಂದ ಪಾರಾಗಿದ್ದಾರೆ ಇಂಜುರಿ ಅಂತೂ ಆಗಿದೆ ಎಂಟು ಇಂಜುರಿ ಆಗಿದೆ ಅಲ್ಲಿ ಸಿ ಸಿಟಿ ವಿೆಲ್ಲ ಎಕ್ಸಾಮಿನ್ ಮಾಡ್ತಾ ಇದ್ದಾರೆ ಯಾರೋ ಒಬ್ಬ ಬ್ಯಾಗ್ ಇಟ್ಟಿದ್ದು ಗೊತ್ತಾಗಿದೆ ಸೊ ಅದು ಐ ಎಕ್ಸ್ಪ್ಲೋಸಿವ್ ಬ್ಲಾಸ್ಟರ್ ಅಂತ ಹೇಳ್ತಾರೆ ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಅಂತ ಹೇಳ್ತಾರೆ ನೋಡ್ಬೇಕು ಅದು ಇನ್ನೂ ತನಿಖೆ ನಡೀತಾ ಇದೆ ಅಲ್ಲ ಗೊತ್ತಿಲ್ವಲ್ಲಪ್ಪ ಇನ್ನೂ ಅಷ್ಟೇ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಈಗಿರತಕ್ಕಂಥ ಮಾಹಿತಿ ಪ್ರಕಾರ ಅಲ್ಲಿ ಎಲ್ಲ ಪೊಲೀಸ್ನವರೆಲ್ಲ ಹೋಗಿದ್ದಾರೆ ತನಿಖೆ ನಡೀತಾ ಇದೆ ಹೋಮ್ ಮಿನಿಸ್ಟ್ರಿಗೂ ಹೇಳಿದ್ದೀನಿ ಹೋಗಿ ಅಲ್ಲಿಗೆ ಸೊ ಸ್ವಲ್ಪ ಒತ್ತಲ್ಲಿ ಗೊತ್ತಾಗುತ್ತೆ ಏನೋ ಭಾರಿ ಪ್ರಮಾಣ ಭಾರಿ ಭಾರಿ ಪ್ರಮಾಣ ಏನಿಲ್ಲ ಸಣ್ಣ ಪ್ರಮಾಣದವರು ಕೂಡ ಇಂಪ್ರೂವೈಝ್ಡ್ ಬ್ಲಾಸ್ಟ್ ಅಂತ ಹೇಳ್ತಾರೆ ಎಲ್ಲ ಸಣ್ಣ ಟೈಮು ಇದೆಲ್ಲ ಈ ಥರ ಬ್ಲಾಸ್ಟ್ ಅದೆಲ್ಲ ಅಂದಾಗ ಕಾನೂನು ವ್ಯವಸ್ಥೆ ಪ್ರಶ್ನೆಗಳನ್ನ ಜಾಸ್ತಿ ಎಷ್ಟಾಗಿ ಶುರು ಮಾಡ್ತಾರೆ ಈಗ ಎಲ್ಲ ಕಾಲದಲ್ಲೂ ನಡೆದಿದಾವೆ ಇದು ಬಟ್ ನಡಿಬಾರದು ನಡಿಬಾರ್ದು ಬಟ್ ನೋಡೋಣ ಏನು ಅಂತ ಇಲ್ಲಿ ಯಾವತ್ತೂ ಆಗಿರಲಿಲ್ಲ ಇತ್ತೀಚೆಗೆ ಲಾಸ್ಟು ಇದರಲ್ಲಿ ನಡೆದಿದ್ದು ಬಿಟ್ಟರೆ ಮಂಗಳೂರಿನಲ್ಲ ಮಂಗಳೂರಿನಲ್ಲೂ ಆಗಿರೋದು ಬಿಟ್ಟು ಅದು ಸಂಕ್ರಮಣಗಳ ಬಿಟ್ಟರೆ ಪುನಃ ಆಗಿರಲಿಲ್ಲ ಬಿಜೆಪಿ ಗೌರ್ಮೆಂಟಲ್ಲೇ ಆಗಿದ್ದರು ಅದು ನಮ್ಮ ಗೌರ್ಮೆಂಟಲ್ಲಿ ಇದು ಮೊದಲನೇ ಬಾರಿ ಆಗಿದೆ ಯಾರು ಇದನ್ನು ಮಾಡಿದ್ದಾರೆ ಅದನ್ನು ಪತ್ತೆ ಹಚ್ಚಿ ಅದ ಕಠಿಣವಾದಂಥ ಕ್ರಮ ಕಲಿತು ಸರ್ ಇತ್ತೀಚೆಗೆ ಯಾವುದೇ ಘಟನೆ ಆದರೂ ರಾಜಕೀಯ ಆರೋಪ ಪ್ರತ್ಯಾರೋಪ ಆಗ್ಬಿಡುತ್ತೆ ವಿರೋಧ ಪಕ್ಷಗಳಿಗೆ ಹೇಳ್ತೀರಾ ಸರ್ ಈ ವಿಚಾರದಲ್ಲೂ ಸಹ ತನಿಖೆಗೆ ಸಹಕಾರ ಕೊಡಿ ರಾಜಕಾರಣ ಮಾಡಬಾರ್ದು ಅಂತೇಳಿ ಮನವಿ ಮಾಡ್ತೀರ ಇಲ್ಲ ರಾಜಕಾರಣ ಮಾಡಬಾರ್ದು ಈಗ ಬ್ಲಾಸ್ಟ್ ಆಗಿರೋದಂತೂ ಸತ್ಯ ಅಲ್ಲ ಅದರಲ್ಲಿ ರಾಜಕೀಯ ಏನು ನಾನು ಎಲ್ಲ ಕೋಆಪ್ರೇಟ್ ಮಾಡಬೇಕು ಬಟ್ ಇದನ್ನು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಶಿಸ್ತು ಕಠಿಣವಾದಂಥ ಕ್ರಮ ತಕ್ಕ ಕಾನೂನು ತನಿಖೆಗೆ ಗೊತ್ತಾಗಲ್ಲಪ್ಪ ಏನು ಇನ್ನೂ ಗೊತ್ತಿಲ್ವಲ್ಲ ಈಗ ನನಗೆ ಬ್ಲ್ಯಾಸ್ಟ್ ಆಗಿದೆ ಅನ್ನೋದು ಅಷ್ಟೇ ಮಾಹಿತಿ ಬಂದಿರೋದು ಪೊಲೀಸ್ನವ್ರ ಜೊತೆ ಮಾತಾಡಿದೆ ಈಗ ಪೊಲೀಸ್ನವರು ಈ ಥರ ನಾವು ತನಿಖೆ ಮಾಡ್ತಾ ಇದ್ದೀವಿ ಸರ್ ಸ್ವಲ್ಪ ಹೊತ್ತು ಆದಮೇಲೆ ಗೊತ್ತಾಗುತ್ತೆ ಏನು ಅಂತ ಒಂದು ಚಿಕ್ಕ ಬ್ಯಾಗಿ ಒಬ್ಬ ಒಬ್ಬ ವ್ಯಕ್ತಿ ಆ ವ್ಯಕ್ತಿ ಯಾರು ಏನು ಅಂತ ಗೊತ್ತಾಗಿಲ್ಲ ಅದಕ್ಕೆ ಅಲ್ಲಿ ಚಾಶಿಯರ್ ಇದ್ದನಲ್ಲ ಅವನು ಎಲ್ಲ ವಿಚಾರಣೆ ಮಾಡ್ತಾಯಿದ್ದಾನೆ ಯಾಕಂದರೆ ಅವನು ಚಾಶಿಯರ್ ಹತ್ರ ಹೋಗಿ ಬಿಲ್ ಸಿಕ್ ತಗೊಂಡು ಅಂಥದ್ದು ಟೋಕನ್ ತಗೊಂಡು ಅಲ್ಲಿ ಹೋಗಿ ತಿಳಿ ತೆಗೆಲ್ಲ ಅಲ್ಲಿ ಬ್ಯಾಗ್ ಇಟ್ಟು ಪರಿಹಾರ ನೋಡೋಣ ಏನು ಅಂತ ಗೊತ್ತಿಲ್ಲ ನನಗೆ ಈಗ ಹೋಮ್ ಮಿನಿಸ್ಟರ್ ಬರ್ಲಿಲ್ಲ ಪರ್ಟಿಕ್ಯುಲರ್ಗೆ ಆ ಥರದ್ದು ಏನಾರಗಳಿದೆಯಾ ಇಲ್ಲಪ್ಪ ಏನು ಗೊತ್ತಾಗಿಲ್ರಿ ನೀವು ಡೀಟೇಲ್ಸ್ ಗೊತ್ತಿಲ್ಲ ನನಗೆ ಪುನಃ ಪುನಃ ಮಾತಾಡ್ತೀನಿ ನಾವು ಏನು ಡೆವಲಪ್ಮೆಂಟ್ ಇದ್ರೆ ಮಾತಾಡುವಂತ ಹೇಳಿದೀನಿ ಕಮಿಷನ್ರಿಗೆ ಈಗ ಪೂರ್ಣ ಮಾಹಿತಿ ಸಿಕ್ಕಿದ್ಮೇಲೆ ಮತ್ತೆ ಹೇಳ್ತೀನಿ